Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸರ್, ನನ್ನ ಹೆಸರು ಚೇತನ್ ಅಂತ. ನಾನು basically event manager cum photographer. ನಾನು ನಿನ್ನೆ ಏನಾಯ್ತು ಅಂದ್ರೆ, ಫುಲ್ ಮೀಲ್ಸ್ ಅನ್ನೋ ಸಿನಿಮಾ ಹೊಸದ್ ಬಂತು. ಈವನ್ ನಾನು kannada ಮೂವಿ ಲವ್ವರೇ. ಅದರಿಂದ ಏನಾಯ್ತು, ಹೊಸ ಮೂವಿ ಬಂತಲ್ಲ ನೋಡಿ ಅಪ್ರಿಷಿಯೇಟ್ ಮಾಡೋಣ ಅಂತ ನೋಡಿದೆ. ಮೂವಿ ಮೇಕಿಂಗು ಎಲ್ಲ ತುಂಬಾ ಚೆನ್ನಾಗೇ ಇತ್ತು. ಬಟ್ ಅಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ, ಫೋಟೋಗ್ರಾಫರ್ಸ್ ಬಗ್ಗೆ ಅವಹೇಳನ ಮಾತು ಮಾಡಿ ಅವಮಾನ ಮಾಡಿದ್ದಾರೆ ಸರ್. ಅದು ಲಿಟ್ರಲಿ ಏನಾಯ್ತು ಅಂದ್ರೆ, ನಮ್ಗೆಲ್ಲ I mean ಎಲ್ಲಾ ಫೋಟೋಗ್ರಾಫರ್ಸು ವಿಡಿಯೋಗ್ರಾಫರ್ಸ್ಗೂ ಮಾಡಿದ್ದಾರೆ, ಹರ್ಟ್ ಮಾಡಿದ್ದಾರೆ. ಸೊ ಅದರಿಂದ ನಮ್ಗೇನ್ ಅನ್ನಿಸ್ತು ಅಂದ್ರೆ, ನಮ್ಗೆ ನ್ಯಾಯ ಬೇಕು. ಸಿ, ಯಾರೋ ಒಬ್ಬ ಮಾಡ್ತಾರೆ ಅನ್ನೋದಕ್ಕೋಸ್ಕರ ಎಲ್ಲಾರನು ಕೊಲೆಗಾರ ಅನ್ನೋದಕ್ಕಾಗಲ್ಲ. ಕೊಲೆ ಮಾಡ್ದವನ್ ಮಾತ್ರ ಕೊಲೆಗಾರ. ಫೋಟೋಗ್ರಾಫರ್ಸ್ ಅಂತ ಯಾಕಂದ್ರು? It's a minimum basic common sense. ಅವರೆಲ್ಲ ನಾಲ್ಕು ಜನನ್ ರೆಪ್ರೆಸೆಂಟ್ ಮಾಡಿ ನಾಲ್ಕು ಜನಗಳಿಗೆ ಇವ್ರು ಇನ್ಸ್ಪಿರೇಷನ್ ಆಗೋರು. ಈ ತರ ಎಲ್ಲ ಇನ್ಸ್ಪಿರೇಷನ್ ಇಲ್ದಿರಾ ಮಾಡ್ತಾರಾ? ಒಬ್ರಿಗೆ ಯಾರಿಗಾದ್ರೂ ಈಗ ಹರ್ಟ್ ಮಾಡ್ತಾರಾ? ಈಗ ಹರ್ಟ್ ಮಾಡಿದ್ಮೇಲೆ ಅಟ್ಲೀಸ್ಟ್ ಅವ್ರ ಅಪಾಲಜಿ ಕೇಳಿದಾರಾ? ಅಪಾಲಜೈಸ್ ಮಾಡಿದಾರಾ? ನಮ್ಗೆ ಇಷ್ಟನೇ ಇಲ್ಲ ಸರ್. ನಾನು ಬೀಯಿಂಗ್ ಎ kannada ಸಿನಿಮಾದವನು, kannada ಸಿನಿಮಾನ ನಾನು ಪ್ರೀತಿಸೋನು, ಪ್ರೇರೇಪಿಸಿರ್ತೀನಿ. ಅದಕ್ಕೋಸ್ಕರ ನನ್ಗೇನ್ ಅನ್ಸುತ್ತೆ ಅಂದ್ರೆ, ಸಿನಿಮಾದ ಇಡೀ ಟೀಮ್ ಬಂದು ಕ್ಷಮೆ ಕೇಳಿ, ಕ್ಷಮೆ ಕೇಳಿದ್ರೆ ಮಾತ್ರನೇ ಸಿನಿಮಾ ರಿಲೀಸ್ಗೆ ನಾವು ಅವಕಾಶ ಮಾಡ್ಕೊಡ್ತೀವಿ.
ನೀವು ಸಿನಿಮಾ ನೋಡಿದೀರಾ?
ಇಲ್ಲ ಅಂದ್ರೆ
ಸಿನಿಮಾ ನಾವು ಮೊದಲೇ ನೋಡಿದ್ರ ನೀವು?
ಇಲ್ಲ, ಟೀಸರ್ ಮಾತ್ರ ನೋಡಿರೋದು.
ಟೀಸರು ಟ್ರೈಲರ್ ನೋಡಿದೀರಾ?
ಟೀಸರ್ ಅಲ್ಲಿ ಫೋಟೋಗ್ರಾಫರ್ಸ್ is A flirt, ಅದನ್ನ ಅವ್ರು ಮೆನ್ಷನ್ ಮಾಡ್ಬೇಕಾಗಿತ್ತು. ಅದು ಮಿನಿಮಮ್ ಕಾಮನ್ ಸರ್. ನಾನೊಬ್ಬ ಪ್ರೇಕ್ಷಕ ಆಗಿ ನನ್ಗೆ ನೀವ್ ಹೇಳಿರೋ ಕಂಟೆಂಟ್ ಅರ್ಥ ಆಗಿಲ್ಲ ಅಂದ್ರೆ, ಪಾಪ ಓದೇ ಇರೋ ಜನ ಬಂದ್ ಸಿನಿಮಾ ನೋಡಿದಾಗ kannada ಪ್ರೇಕ್ಷಕರು ಏನಂತ ಅರ್ಥ ಮಾಡ್ಕೊಂತಾರೆ?
ಸರ್, ಟ್ರೈಲರ್ ನೋಡಿದ್ರೆ ಹೆಂಗ್ ಡಿಸೈಡ್ ಆಗ್ತೀರಾ? ಟ್ರೈಲರ್ ಇಷ್ಟಿಷ್ಟೇ ಇರುತ್ತೆ, ನೀವು ಅದನ್ನ ಹೆಂಗ್ ಡಿಸೈಡ್ ಆಗ್ತೀರಾ?
ಏನ್ ಸರ್, ಟ್ರೈಲರ್ ಇಷ್ಟಿಷ್ಟು ಟ್ರೈಲರ್ ಅಲ್ಲೇ ಒಂದ್ ಪದ ಇದೆಯಲ್ಲ.
ಸೊಸೈಟಿಗೆ ಅದು ಸೆಕೆಂಡ್ಸ್ ಅಲ್ಲೇನೆ ವಿಡಿಯೋ ನೋಡ್ಬಿಟ್ಟೇನೆ ಡಿಸೈಡ್ ಮಾಡೋದು ಸರ್.
ಡಿಸೈಡ್ ಮಾಡ್ತಾರೆ.
ಸೊ ಅದನ್ನ ಒಂದ್ ಬ್ಯಾಡ್ ಮೆಸೇಜ್ ಹೋಗಿದೆ ಅನ್ನೋದು ನಮ್ಗೆ ಬೇಜಾರಾಗಿರೋದು. ಸೊ ಅದಕ್ಕೆ ಅವ್ರೇನಿಲ್ಲ, ಒಂದು ಅಪಾಲಜೈಸ್ ಮಾಡ್ಬಿಟ್ರೆ ಆಯ್ತು.
ಸೊಸೈಟಿಗೆ ಅದೇ ಸ್ಪ್ರೆಡ್ ಆಗುತ್ತಲ್ಲ ಜಾಸ್ತಿ.
ಕಂಪ್ಲೇಂಟ್ ಏನಂದ್ರೆ ಸರ್, ಅವರು ಅವಹೇಳನ ಮಾಡಿದ್ದಾರೆ, ಅದು ನಿಂದನಾಕಾರ. ಪ್ರತಿಯೊಬ್ಬ ಫೋಟೋಗ್ರಾಫರ್, ಈಗ ನಿಮ್ ಹಿಂದೆ ಫೋಟೋಗ್ರಾಫರ್ ವಿಡಿಯೋಗ್ರಾಫರ್ ಇದಾರೆ ತಾನೆ, ಅವ್ರಿಗೂ ಸೇರ್ಸ ಬೈದಿದಾರೆ ತಾನೆ.
ಹೌದು.
ಒಬ್ಬ ಫೋಟೋಗ್ರಾಫರು ಏನೇನ್ ಮಾಡ್ತಾನೆ, ಅವನು ಅವ್ರ ಮನೆ, ಅವನ್ ಸಂಸಾರ, ಬೆವ್ರು ಸುರ್ಸಿ ರಕ್ತ ಸುರ್ಸಿ ಒಬ್ಬ ಹೀರೋನ ಹೀರೋ ಅಂತ ಪೋರ್ಟ್ರೇ ಮಾಡೋದೇ ಫೋಟೋಗ್ರಾಫರು ವಿಡಿಯೋಗ್ರಾಫರು. ಅಂತ ಫೋಟೋಗ್ರಾಫರ್ಗೆ ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂದ್ರೆ ಇವ್ರ ಸಿನಿಮಾನ ಯಾವುದೇ ಕಾರಣಕ್ಕೂ ಎಲ್ಲಾ ವಿಡಿಯೋಗ್ರಾಫರ್ಸು ಫೋಟೋಗ್ರಾಫರ್ಸು ಏನೇನಿದ್ದಾರೆ ಅವ್ರು ಯಾರು ನೋಡ್ಲೇಬಾರ್ದು ಅನ್ನೋದು ನನ್ನ ಕಡೆ ಕಡೆಯ ವಿನಂತಿ.
ನೀವು ಸ್ಟೇಷನ್ ಬರೋಕ್ಕಿಂತ ಮುಂಚೆ ಅವ್ರನ್ನ ಭೇಟಿ ಮಾಡಿದ್ರ? ಸಿನಿಮಾ ತಂಡ ಕಾಲ್ ಮಾಡಿ ಮಾತಾಡೋ ಪ್ರಯತ್ನ, ಭೇಟಿ ಆಗೋ ಪ್ರಯತ್ನ
ಯಾರನ್ನ ಅವ್ರನ್ನೆಲ್ಲ ನಾನೇನು ಮಾಡಲ್ಲ ಸರ್. ನನಗಿಲ್ಲಿ ಕಂಪ್ಲೇಂಟ್ ಮಾಡಿ ಏನ್ ಮಾಡೋಣ ಸರ್?
ಅಲ್ಲ ಮಾಡ್ಬೇಕಿತ್ತಲ್ಲ ಸರ್. ಮತ್ತೆ ಹಿಂಗಾಗಿದೆ ಅಲ್ಲ, ಇದು ಅಂತ ಸಂಧಾನ ಮಾಡ್ತಾರ.
ಸರ್ ಹೌದು, ಅದೇ ಇನ್ವೆಸ್ಟಿಗೇಷನ್ ಮಾಡ್ತೀವಿ, ಏನಕ್ಕೆ ಏನಾಗಿದೆ ಎಲ್ಲ ನೋಡ್ತೀವಿ. ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಲ್ಲ, ಸಿನಿಮಾ ಟ್ರೈಲರು ತೋರಿಸಿದೀವಿ.
ಟ್ರೈಲರ್ ತೋರಿಸಿದ್ರ ಅವ್ರಿಗೆ?
ಇನ್ನೂ ಒಂದ್ಸಲಿ ನಾನು ತೀಕ್ಷ್ಣವಾಗಿ ಗಮನಿಸಿ ನೋಡಿ ಆಮೇಲೆ ನಿರ್ಧಾರ ಕೈಗೊಳ್ತೀನಿ ಅಂತ ಸಾಹೇಬ್ರು ಹೇಳಿದ್ದಾರೆ ಸರ್, ACP ಸಾಹೇಬ್ರು.
ಸೊ ಈಗ ಅಕಸ್ಮಾತ್ ಅವರು ಕರೆದು ಮಾತಾಡೋದ್ಮೇಲೂ ಕೂಡ ಇದೇನು ಇಲ್ಲ ಅಂತ ಹೇಳಿದ್ರೆ, ಅವ್ರು ಸಿನಿಮಾ ರಿಲೀಸ್ ಮಾಡ್ತೀವಿ ಅಂತಂದ್ರೆ ನಿಮ್ಮ ಮುಂದಿನ ಹೋರಾಟ ಹೇಗೆ?
ಮಾಡಕ್ ಬಿಡೋದೇ ಇಲ್ಲ ಸರ್. ಅಸೋಸಿಯೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡ್ತೀವಿ ಸರ್.
ಏನ್ ಮಾಡ್ತೀರಾ ಸರ್? ಓಕೆ, ಹಾ.
ಅಸೋಸಿಯೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡ್ತೀವಿ. ಸಿನಿಮಾನ ಯಾವ್ದೇ ಕಾರಣಕ್ಕೂ ರಿಲೀಸ್ ಆಗಕ್ ನಾವ್ ಬಿಡೋದೇ ಇಲ್ಲ.
ಸರ್
ಅವ್ರು ಬಂದು ಪಬ್ಲಿಕ್ ಅಲ್ಲಿ ಕ್ಷಮೆ ಕೇಳಲೇಬೇಕು. ಫೋಟೋಗ್ರಾಫರ್ಸ್ಗೆ ನಮ್ ಕಡೆಯಿಂದ ಅವಮಾನ ಆಗಿದೆ, ಅವ್ರು ತಪ್ಪು ಅಂತ ಕೇಳಿದ ಮೇಲೆ ನಾವೇನಾದ್ರೂ ಒಳ್ಳೆ ಮನ್ಸಿಂದ ನಾವು kannada ಪ್ರೇಕ್ಷಕ ಆಗಿ, I mean ನಾನು ಎಲ್ಲಾ ಫೋಟೋಗ್ರಾಫರ್ ವಿಡಿಯೋಗ್ರಾಫರ್ ಬಿಹಾಫ್ ಅಲ್ಲಿ ಮಾತಾಡ್ತಾ ಇದ್ದೀನಿ.
ಕ್ಷಮೆ ಮಾತ್ರ ಕೇಳ್ಬೇಕಾ ಅಥವಾ ಸೀನು ಕಟ್ ಮಾಡ್ಬೇಕಾ?
ಯಾವ್ದು ಸರ್?
ಸರ್, ಕ್ಷಮೆನೂ
ಆ ಸಿನಿಮಾದಲ್ಲಿ?
ಕ್ಷಮೆನೂ ಕೇಳ್ಬೇಕು, ಸೀನ್ ಕಟ್.
ಕೇಳ್ಬೇಕು, ಸೀನು ಕಟ್ ಮಾಡ್ಬೇಕು.
ನೋಡಿ ಸರ್, ಸೀನ್ ಕಟ್ ಮಾಡೋದು ಅನ್ನೋದು ಒಂದ್ ಸಿನಿಮಾ ತೆಗೆಯೋದು ಏನು ಎತ್ತ ಅಂತ ಎಲ್ಲರಿಗೂ ಗೊತ್ತಿರತ್ತೆ. ಸೀನ್ ಕಟ್ ಮಾಡೇ ಮಾಡ್ಬೇಕು ಅನ್ನೋದು ಕೋರ್ಟ್ ಡಿಸೈಡ್ ಮಾಡ್ಲಿ ಸರ್. ನಾವು ನೀವು ಯಾರು ಡಿಸೈಡ್ ಮಾಡಕ್ ಆಗಲ್ಲ.
ಅಟ್ಲೀಸ್ಟ್ ಅದನ್ನ ಬೀಪ್ ಆದ್ರೂ.